ಸರ್, ಇಮ್ಮಿಡಿಯೇಟ್ ಆಗಿ ವರ್ಕ್ ನಡೀತಾ ಇರೋದು ನಿಂಬಿಯ ಬನದ ಮ್ಯಾಗ ಪುಟ ಎರಡರದ್ದು. ಅದು ಫೈನಲ್ ಆದಾಗ ಖಂಡಿತ ನಿಮ್ಗೆಲ್ಲರಿಗೂ ನಾನು ತಿಳಿಸ್ತೀನಿ ಸರ್. ಈಗ ಭಾಳಷ್ಟು ಜನ ಅವ್ರನ್ನ ಟೀಕಿಸ್ತಾರೆ, ಯಾವ್ದೋ ಬೇರೆ ಟೀಮ್ ಫ್ಯಾನ್ಸ್ ಇರ್ಬೋದು, ಬೇರೆ ಯಾರ್ದೋ ಫ್ಯಾನ್ಸ್ ಇರ್ಬೋದು. ಪಾಪ ಅವರೂ ಭಾಳ ಕಷ್ಟದ ದಿನಗಳನ್ನ ನೋಡಿ ಬಂದಂಥ ಒಬ್ಬ ಆಟಗಾರ ಅವರು. ಫಸ್ಟ್ ಆರ್ ಸಿ ಬಿಯ ಟೀಮ್ ಓನರ್ ಆಗಿ ಅವರು ಸಂಭ್ರಮ ಪಟ್ಟರು, ಅದ್ರ ಬಗ್ಗೆ ತುಂಬ ಖುಷಿ ಪಟ್ಟರು ಅಂತ ನಾನು ಸೋಷಿಯಲ್ ಮೀಡಿಯಲ್ಲಿ ನೋಡಿದೆ. ಬಟ್ ಅವರು ಬರ್ತಾರೋ ಇಲ್ವೋ, ಯಾವಾಗ ಬರ್ತಾರೆ ಅನ್ನೋದ್ರ ಬಗ್ಗೆ ನಾನು ಅಷ್ಟು ನಾನು ಇಂಟ್ರೆಸ್ಟ್ ನಾನು ತೋರಿಸಿಲ್ಲ ಸರ್. ಯಾವ ಸಂಭ್ರಮ ಏನಕ್ಕೆ ಬೇಕಾಗಿತ್ತು ಅಂತ ಆರ್ ಸಿ ಬಿ ಕಪ್ ಗೆಲ್ತು ಅಂತ ಒಂದು ಆ ಯೋಚನೆ ಮನ್ಸಿಗೆ ಬಂದಾಗ, ಓ ಬಿಡು ಗುರು, ಥೋ ಹಿಂಗಾಗೋಯ್ತಲ್ಲ ಅಂದ್ರೆ ಇಮ್ಮಿಡಿಯೇಟ್ ಆಗಿ ಯೋಚನೆ ಬರುತ್ತೆ. ಸೊ ಆ ಸಂಭ್ರಮದ ಖುಷಿ ನಮಗೆ ಬರೋದೇ ಇಲ್ಲ ಸರ್.
ನಮ್ಮ ಇಂಡಿಯನ್ ಕ್ರಿಕೆಟರ್ ವಿರಾಟ್ ಕೊಹ್ಲಿ ನಿಮಗೆ ಯಾವ ರೀತಿ ಪ್ರೇರಣೆಯಾಗಿದ್ದಾರೆ?
ನನಗೆ ಭಾಳ ಇತ್ತೀಚಿನ ದಿನಗಳಲ್ಲಿ ಇನ್ಸ್ಪೈರ್ ಮಾಡುವಂಥ ಒಬ್ಬ ವ್ಯಕ್ತಿಯಲ್ಲಿ ಅವರು ಒಬ್ಬರು ಸರ್. ಈಗ ಭಾಳಷ್ಟು ಜನ ಅವ್ರನ್ನ ಟೀಕಿಸ್ತಾರೆ, ಯಾವ್ದೋ ಬೇರೆ ಟೀಮ್ ಫ್ಯಾನ್ಸ್ ಇರ್ಬೋದು, ಬೇರೆ ಯಾರ್ದೋ ಫ್ಯಾನ್ಸ್ ಇರ್ಬೋದು. ಅವರ ಒಂದು ಜರ್ನಿನ ನಾವು ನೋಡಿದಾಗ ಅವರು ಎಲ್ಲಿಂದ ಬಂದರು, ಪಾಪ ಅವರೂ ಭಾಳ ಕಷ್ಟದ ದಿನಗಳನ್ನ ನೋಡಿ ಬಂದಂಥ ಒಬ್ಬ ಆಟಗಾರ ಅವರು. ಅವರು ಇನ್ನೇನು ಅವರ ಒಂದು ಕ್ರಿಕೆಟ್ ಕೆರಿಯರಲ್ಲಿ ಚಿಗುರಬೇಕು ಅನ್ನೋ ಒಂದು ವಯಸ್ಸಲ್ಲಿ ಅವರ ತಂದೆ ತೀರೋಗ್ತಾರೆ. ಅವತ್ತೂ ಸಾಯಂಕಾಲ ಬಂದು ಆ ನ್ಯೂಸ್ನ ತಿಳ್ ತಿಳ್ಕೊಂಡು ಆ ತಂದೆ ಆ ಶ ಆ ಒಂದು ತಂದೆ ನೋಡಿ, ತಂದೆನ ನೋಡಿ ಅವರು ಮತ್ತೆ ಮಾರನೇ ದಿನ ಬೆಳಗ್ಗೆ ಇನ್ನು ಅಂತ್ಯ ಸಂಸ್ಕಾರ ಮಾಡೋವರೆಗೂ ಅವರು ಹೋಗಿ ಅವರ ತಾಯಿಯ ಒಂದು ಪರ್ಮಿಷನ್ ತಗೊಂಡು ಹೋಗಿ ಆ ಗೇಮ್ನ ಆಡಿ ಮತ್ತೆ ಅವರು ವಾಪಸ್ ಬರ್ತಾರೆ. ಅವ್ರ ಜೊತೆ ಆ ಅವತ್ತು ಆ ಮ್ಯಾಚಲ್ಲಿ ಅವ್ರ ಜೊತೆ ಆಡಿದಂಥ ಭಾಳಷ್ಟು ಅವ್ರ ಟೀಮ್ಮೇಟ್ಸ್ನ ಹೇಳೋದನ್ನ ನಾನು ಕೇಳಿದ್ದೀನಿ. ಅವರೆಲ್ರಿಗೂ ಇನ್ಸ್ಪೈರ್ ಆಗೋಗುತ್ತೆ, ಈ ಥರನೂ ಮಾಡೋಕ್ಕೆ ಸಾಧ್ಯನಾ, ಒಂದು ಡೆಡಿಕೇಶನ್ನು, ಅದಾದಮೇಲೆ ಅವರ ಸ್ಕಿಲ್ಲು, ಹಾಗೆ ಖಂಡಿತ ಅವರ ತಂದೆಯ ಒಂದು ಆಶೀರ್ವಾದ. ಅವರ ತಂದೆಗೂ ಭಾಳ ಆಸೆ ಇತ್ತು ಅಂತ ಅವ್ರು ಭಾಳಷ್ಟು ಸಲ ಹೇಳ್ಕೊಂಡಿದ್ದಾರೆ. ಅವ್ರವ್ರನ್ನ ಪ್ರಾಕ್ಟೀಸ್ಗೆಲ್ಲ ಕರ್ಕೊಂಡು ಹೋಗ್ತಿದ್ರು. ಆ ತಂದೆಯ ಒಂದು ಆಸೆ, ಆ ತಂದೆಯ ಒಂದು ಆಶೀರ್ವಾದ, ಅವರು ಹಂತ ಹಂತವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಬೆಳೆದು ಒಬ್ಬ ಕಿಂಗ್ ಅನ್ನೋ ಒಂದು ಪಟ್ಟನ ತಗೊಳ್ಳೋ ಅಷ್ಟು ಒಂದು ಮೇಲೆ ಎತ್ತರಕ್ಕೆ ಅವರು ಬೆಳೀತಾರೆ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವಾಗ ಅವ್ರನ್ನ ಟೀಕೆ ಮಾಡೋರು ಈಗ ಅವ್ರೇನೋ ಒಂದು ದೊಡ್ಡ ಮಟ್ಟದಲ್ಲಿದ್ದಾರೆ, ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ ಅನ್ನೋದಕ್ಕೆ ಅವ್ರು ಇದು ಮಾಡಲಿಲ್ಲ, ಅವ್ರು ಅದು ಮಾಡಲಿಲ್ಲ, ಅವರು ಭಾಳ ಅಗ್ರೆಸಿವ್ ಆಗಿ ನಡ್ಕೋತಾರೆ, ಭಾಳ ಬ್ಲಂಟಾಗಿ, ತುಂಬ ಈಗೋ ಇದೆ ಅವರಿಗೆ ಅನ್ನೋದೆಲ್ಲ ಮಾತಾಡ್ಕೊಳ್ತಾರೆ. ಬಟ್ ಆ ಒಂದು ಮನುಷ್ಯನ ನೀವು ನಾವು ಜರ್ನಿನ ನೋಡಿದಾಗ ಭಾಳ ಕಷ್ಟಪಟ್ಟು ಮೇಲ್ ಬಂದಿದ್ದಾರೆ. ಅವರ ಸಾಧನೆ ಏನಿದ್ರು ಇವತ್ತು ಅದು ಅವರ ಒಂದು ಪರಿಶ್ರಮನೇ ಸರಿ. ಅಂದರೆ ಬೇರೆ ಯಾರ್ದು ಆ ಒಂದು ಕಾಂಟ್ರಿಬ್ಯೂಷನ್ ಇರಲಿಲ್ವಾ ಅಂತ ನಾವು ಪ್ರಶ್ನೆ ಮಾಡಿದಾಗ ಹೌದು, ಖಂಡಿತ ಅವರ ಕೋಚಸ್ಗಳಿರ್ಬೋದು, ಅವರ ಸಪೋರ್ಟ್ ಸ್ಟಾಫ್ಗಳಿರ್ಬೋದು, ಅವರ ಮನೆಯವ್ರು ಇರ್ಬೋದು, ಎಲ್ಲರ ಕಾಂಟ್ರಿಬ್ಯೂಷನ್ ಖಂಡಿತ ಇದೆ. ಜೂನಿಯರ್ಸ್ನ ಅವ್ರು ಇನ್ಸ್ಪೈರ್ ಮಾಡೋ ಅಂಥ ರೀತಿ, ಅವರನ್ನು ನಡ್ಸ್ಕೊಳ್ಳೋ ಅಂಥ ರೀತಿ, ಇವತ್ತು ಟೀಮ್ ಇಂಡಿಯಾ ಕ್ರಿಕೆಟ್ ಟೀಮಲ್ಲಿ one of the fittest player ಅಂತ ಅವರು ಕರೆಸ್ಕೊಳ್ತಾರೆ. ಅದನ್ನು ಭಾಳಷ್ಟು ಜನ ಜೂನಿಯರ್ ಪ್ಲೇಯರ್ಸು, ಅವ್ರಿಗಿಂತ ಸಣ್ಣವರು ಎಲ್ಲ ಹೇಳ್ತಾರೆ. ಯಾ ಎಷ್ಟು ಯಾವ ಮಟ್ಟದಲ್ಲಿ ಅದು ಆ ಜ ಅವರು ಜನನ ಇನ್ಸ್ಪೈರ್ ಮಾಡ್ತಾಯಿದ್ದಾರೆ. ಇವತ್ತು ಆರ್ ಸಿ ಬಿ ಕಪ್ ಗೆದ್ದ ಮೇಲೆ ಕೂಡ ಹೇಗೆ ಅವರು two thousand eleven India World Cup ಗೆದ್ದಾಗ ಸಚಿನ್ ತೆಂಡೂಲ್ಕರ್ ಅವ್ರ ಬಗ್ಗೆ, ಅವರ ಏನು ಐಡಲ್ ಸಚಿನ್ ತೆಂಡೂಲ್ಕರ್ ಅವ್ರ ಬಗ್ಗೆ ಅವರು ಹೇಳ್ತಾರೆ, ಇಷ್ಟು ವರ್ಷ ಅವ್ರ ಹೆಗಲ ಮೇಲೆ ಸಚಿನ್ ತೆಂಡೂಲ್ಕರ್ ಅವ್ರು ಇಂಡಿಯನ್ ಕ್ರಿಕೆಟ್ ಟೀಮ್ನ ಹೊತ್ತಿ ಬೆಳೆಸಿ ಮೆರೆಸಿದ್ರು. ಇವತ್ತು ವರ್ಲ್ಡ್ ಕಪ್ ಗೆದ್ದಾಗ ನಾವು ಅವರನ್ನು ಹೊತ್ತು ಮೆರೆಸ್ಬೇಕು ಅಂತ. ಅದೇ ರೀತಿ ಇವತ್ತು ಆರ್ ಸಿ ಬಿ ಕಪ್ ಗೆದ್ದಾಗ ಆ ಟೀಮಲ್ಲಿ ಅವ್ರ ಜೂನಿಯರ್ಸ್ ಅವ್ರು ಇದ್ದವರೆಲ್ಲ ಇಷ್ಟು ವರ್ಷ ವಿರಾಟ್ ಕೊಹ್ಲಿ ಆ ಲೆಗೆಸಿನ ಕ್ಯಾರಿ ಮಾಡಿದ್ರು, ಇವತ್ತು ನಾವು ಅವ್ರಿಗೋಸ್ಕರ ಇದನ್ನು ಗೆದ್ದಿದ್ದೀವಿ ಅನ್ನೋ ಮಾತನ್ನ ಟೀಮಿನ ಎಲ್ಲರೂ ಹೇಳಿದಾಗ ಅವರೆಷ್ಟು ಖುಷಿ ಪಟ್ಟರು, ಎಷ್ಟು ಸಂಭ್ರಮ ಪಟ್ಟರು. ಅನ್ಫಾರ್ಚುನೇಟ್ಲಿ ಆ ಸಂಭ್ರಮ ಬಂದು ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಬೇರೆ ರೀತಿ ಬದಲಾಯಿತು. ಹನ್ನೊಂದು ಜನ ಆರ್ ಸಿ ಬಿ ಫ್ಯಾನ್ಸ್ ತಮ್ಮ ಪ್ರಾಣನ ಕಳ್ಕೊಂಡ್ರು. ಇನ್ನೊಂದಷ್ಟು ಜನಕ್ಕೆ ನೋವುಗಳಾಯಿತು, ಇಂಜುರಿಗಳಾಯಿತು. ಅದು ಎಷ್ಟು ಸಂತೋಷ ಕೊಡ್ತೋ ಅಷ್ಟೇ ದುಃಖನ ಎಲ್ಲ ಆರ್ ಸಿ ಬಿ ಫ್ರಾಂಚೈಸಿಯ ಎಲ್ಲ ಫ್ಯಾನ್ಸ್ಗೂ ಅದೊಂದು ದುಃಖ ಕೊಟ್ಟಿದೆ. ಈಗ ಆಗಬಾರ್ದಾಗಿತ್ತು, ಈಗಲೂ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಬಟ್ ಆದ್ರೂ ಅವರ ಒಂದು ಜರ್ನಿ ಏನಿದೆ ಇವತ್ತು ಇನ್ಸ್ಪೈರ್ ಮಾಡುತ್ತೆ, ಇನ್ನು ಯಾವತ್ತಿದ್ರೂ ಅವರ ಒಂದು ಜರ್ನಿ, ಅವ್ರ ಪ್ಯಾಷನ್ ನಮ್ಮೆಲ್ಲರನ್ನೂ ಇನ್ಸ್ಪೈರ್ ಮಾಡುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವಿಜಯ್ ಮಲ್ಯ ಭಾರತಕ್ಕೆ ಬರ್ತಾರೆ ಎಂಬ ಮಾತಿದೆ, ಇದಕ್ಕೆ ನಿಮ್ಮ ರಿಯಾಕ್ಷನ್?
ಸರ್, ಅದು ಅದು ವೆರಿ ಸ್ಟ್ರಾಟಜಿಕ್ ಆದಂಥ ಒಂದು ವಿಷಯ ಸರ್. ಅದು ಪೊಲಿಟಿಕಲ್ ಆದಂಥ ವಿಷಯ ಆ್ಯಂಡ್ ಅದ್ರ ಅದಕ್ಕೊಂದು ಲೀಗಲ್ ಸಿಸ್ಟಮ್ ಇದೆ. ಅದು ಲೀಗಲ್ ಸಿಸ್ಟಮ್ ಹೇಗೆ ಅದ್ರ ಬಗ್ಗೆ ನಾನು ಇಲ್ಲ ನಾನು ರೀಸೆಂಟಾಗಿ ನೋಡ್ತಾ ಇದ್ದೀನಿ, ಅವ್ರ interview ನೋಡಿದೆ ರೀಸೆಂಟಾಗಿ. ಬಟ್ I ಅದಕ್ಕೆ ಕಮೆಂಟ್ ಮಾಡೋಷ್ಟು ಇನ್ಫಾರ್ಮೇಷನ್ ನನ್ನ ಹತ್ರ ಇಲ್ಲ ಸರ್. ಅವರು ಒಬ್ಬ ಫಸ್ಟ್ ಆರ್ ಸಿ ಬಿಯ ಟೀಮ್ ಓನರ್ ಆಗಿ ಅವರು ಸಂಭ್ರಮ ಪಟ್ಟರು, ಅದ್ರ ಬಗ್ಗೆ ತುಂಬ ಖುಷಿ ಪಟ್ಟರು ಅಂತ ನಾನು ಸೋಷಿಯಲ್ ಮೀಡಿಯಲ್ಲಿ ನೋಡಿದೆ. ಬಟ್ ಅವರು ಬರಬೇಕಾ ಬೇಡವಾ, ಬರ್ತಾರೋ ಇಲ್ವೋ, ಯಾವಾಗ ಬರ್ತಾರೆ ಅನ್ನೋದ್ರ ಬಗ್ಗೆ ನಾನು ಅಷ್ಟು ನಾನು ಇಂಟ್ರೆಸ್ಟ್ ನಾನು ತೋರಿಸಿಲ್ಲ sir. First first of course ಅವರೊಬ್ಬರು ಬೆಂಗಳೂರಿನವರು, ಆಮೇಲೆ ಒಂದು ಆ ಯು ಬಿ ಗ್ರೂಪ್ನ ಚೇರ್ಮನ್ ಆಗಿ ಅವ್ರ ಲೈಫ್ ಸ್ಟೈಲು ಇದೆಲ್ಲ ನಾವು ಕೇಳಿದ್ವಿ. ಬಟ್ ಅಷ್ಟಾಗಿ ಅವ್ರ ಲೈಫ್ನ ನಾನು ನಾನು ನೋಡಿಲ್ಲ. ಬಟ್ ಯಾಕಂದರೆ ಇದು ಭಾಳ ಒಂದು ಪೊಲಿಟಿಕಲ್ ಆದಂಥ ವಿಷಯ, ಎರಡು ಕಡೆನೂ ಇದೆ, ತಪ್ಪು ಸರಿಗಳಿದೆ. ಅದರಿಂದಾಗಿ ಏನೂ ಮಾತಾಡೋದು ತಪ್ಪಾಗುತ್ತೆ. ಬಟ್ ಹೌದು, ಅವರು ಎಷ್ಟೋ ಸಾಲ ಮಾಡಿದರು, ಅದು ಅದೆಲ್ಲ ಪ್ರೋಸೆಸ್ ನಡೀತಾ ಇದೆ ಅಂತ ನಾನು ಕೇಳಿದೆ. ಯಾಕಂದರೆ ಕೊನೆಗೆ ಎಲ್ಲರೂ ಹೇಳೋ ಹಾಗೆ ಬ್ಯಾಂಕ್ ಸಾಲ, ಬ್ಯಾಂಕಲ್ಲಿರೋ ದುಡ್ಡು ಯಾರ್ದು ಸರ್? ಅದು ಜನರ ದುಡ್ಡು. ಆ ಆ ಜನರ ದುಡ್ಡು, ಇಂಡಿಯಾದ ದುಡ್ಡು, ಭಾರತದ ದುಡ್ಡು, ಅದು ಕ್ಲಿಯರ್ ಆಗಿದೆ ಅನ್ನೋದು ಆ ಒಂದು ವಿಷಯ ಖಂಡಿತ ಅದು ಆದಾಗ ನಾನು ಖಂಡಿತ ಅದನ್ನು ನಾನು ಸಂತೋಷ ಪಡ್ತೀನಿ ಸರ್.
ಆರ್ಸಿಬಿ ಸಂಭ್ರಮಾಚರಣೆಯ ದುರಂತದ ಬಗ್ಗೆ ನಿಮಗೆ ಎಷ್ಟು ಬೇಸರವಾಗಿದೆ?
ಸರ್, ತಂದೆ ತಾಯಿ ಹಾಗೂ ಮಕ್ಕಳ ಬಗ್ಗೆ ಮಧ್ಯ ಇರುವಂಥ ಬಾಂಧವ್ಯ ಇದಲ್ಲ ಸರ್, ಅದು ಯಾವುದೇ ಒಂದು ಐಶ್ವರ್ಯಕ್ಕೆ ದುಡ್ಡಿಗೆ ಮೀರಿದ್ದು ಅಲ್ವಾ ಸರ್. ಹೋದಂಥ ಪ್ರಾಣ ಎಷ್ಟೇ ದುಡ್ಡು ಕೊಟ್ಟರು ಬರೋದಿಲ್ಲ ಅಲ್ವಾ ಸರ್. ಆ ವ್ಯಥೆ ನಾವು ಹೇಳೋಕ್ಕೆ ತೀರ್ ತೀರ್ ತೀರಲ್ಲ ಸರ್ ಅದು. ಯಾಕಂದರೆ ಅವರಿಗೆ ಅದೇ ಮಗನಿಗಿಂತ ಏನು ಸರ್, ಒಬ್ಬ ತಂದೆ ತಾಯಿಗೆ ಒಬ್ಬ ಮಗನಿಗಿಂತನೋ ಮಗಳಿಗಿಂತ ಯಾವುದು ದೊಡ್ಡದಲ್ಲ. ಮಕ್ಕಳಿಗೆ ತಂದೆ ತಾಯಿಗೆ ಮೀರಿದ್ದು ಯಾವುದು ಇಲ್ಲ ಸರ್. ಅದು ಅನುಭವಿಸಿದವ್ರಿಗೆ ಗೊತ್ತು ಸರ್. ನಾವು ಅದನ್ನ ಎಷ್ಟೇ ಅದನ್ನು ವಿಶ್ಲೇಷಣೆ, ಮೊದಲನೇದು ಅದನ್ನು ವಿಶ್ಲೇಷಣೆ ನಾವು ಮಾಡಲೇಬಾರ್ದು ಸರ್. ಆ ಆ ದುಃಖ, ಆ ನೋವು ಎಲ್ಲದಕ್ಕೂ ಮೀರಿದ್ದು ಸರ್. ಅದು ಎಷ್ಟೇ ದುಡ್ಡು ಕೊಟ್ಟರು ಅದು ತೀರಲ್ಲ. ಯಾಕಂದರೆ ಹೋಗಿದ್ದ ಪ್ರಾಣ ಮತ್ತೆ ಬರಲ್ಲ ಅಲ್ವ ಸರ್. ಅದು ಭಾಳ ಒಂದು ದೊಡ್ಡ ಅನಾಹುತ ಸರ್ ಆ ಆಕ್ಸಿಡೆಂಟು. ಅಪ್ಪ, ಅದು ಅದನ್ನು ಸ್ಕಿಪ್ ಮಾಡೋದು ಏನಾದರೂ ಏನಾದರೂ ಒಂದು ಆ ರೀತಿ ಇದ್ದರೆ ಅದು ಆಗ್ಬಿಡ್ಬಾರ್ದ ಅಂತ ಈಗಲೂ ಮನಸ್ಸಿಗೆ ಅನಿಸುತ್ತೆ ಸರ್. ಆ ಪ್ರಾಣ ಕಳ್ಕೊಂಡಂಥ ಪ್ರತಿಯೊಬ್ಬರ ಬಗ್ಗೆನೂ ಸರ್ ಅದು ಆ ಇದಾಗಿರಬಾರ್ದ. ಈ ಈಗ ನಾವು ಏನೇ ಅಂದ್ಕೊಂಡ್ರು ಹಿಂಗೆ ಮಾಡ್ಬೋದಾಯ್ತು ಹಂಗೆ ಮಾಡ್ಬೋದಾಯ್ತು, ಅದು ರಿವರ್ಸ್ ಮಾಡೋಕ್ಕಾಗಲ್ಲ. ಬಟ್ ಆದರೂ ಅದು ಮನಸ್ಸಿಗೆ ಮೈಂಡಿಗೆ ಒಂದೊಂದ್ಸಲಿ ಬರುತ್ತೆ ಸರ್, ಇನ್ನೊಂದು ದಿನ ಬಿಟ್ಟು ಮಾಡಬಾರ್ದಾ, ಇಲ್ಲ ಹಂಗೆ ಆಗ್ಬಾರ್ದಾಗಿತ್ತ, ಇಲ್ಲ ಪಾಪ ಪ್ರಾಣ ಕಳ್ಕೊಂಡವ್ರು ಅಲ್ಲಿ ಹೋಗದೆ ಹೋಗಿದ್ರೆ ಅದು ಆಗ್ತಾನೆ ಇರಲಿಲ್ವಲ್ಲ ಅಂತಲೇ ಇನ್ನೂ ಬೆಟ್ ಇನ್ನೂ ಬೆಟರಾಗಿ ಆ ಒಂದು ಸಿಚುವೇಶನ್ನ ಹ್ಯಾಂಡಲ್ ಮಾಡಿದರೆ ಇನ್ನೂ ಚೆನ್ನಾಗಿರ್ತಿತ್ತಲ್ಲ. ಇದು ತಪ್ಪುಗಳು ಸಾಕಷ್ಟು ಕಡೆಗಳಿಂದ ಆಯಿತು ಅಂತ ನನಗನ್ಸುತ್ತೆ ಸರ್. ಇದು ಕ್ರೌಡ್ನ ಮ್ಯಾನೇಜ್ ಮಾಡಿದಂಥ ರೀತಿ ಇರ್ಬೋದು. ಅಲ್ಲಿದ್ದವ್ರಂತ ನಾವು ಕೆಲವು ವಿಜುವಲ್ಸ್ನ ನೋಡಿದ್ವಿ ಸರ್, ನುಗ್ತಾ ಇರೋದು ಜನ, ಇನ್ನೊಬ್ಬರ ಮೇಲೆ ಹತ್ತಿ ಇನ್ನೊಬ್ಬರನ್ನ ತಳ್ಳಿ ಮಾಡಿ. ಸ್ವಲ್ಪ ಒಂದು ಪ್ರತಿಯೊಬ್ಬ ಮನುಷ್ಯನಿಗೂ ಆ ಸಿವಿಕ್ ಸೆನ್ಸು, ಆ ಹ್ಯೂಮನ್ ಸೆನ್ಸ್ ಬರಬೇಕಲ್ವ ಸರ್. ನಾವೊಬ್ಬರೇ ಹೋಗಬೇಕು, ನಾವೇ ಹೋಗಬೇಕು ಅನ್ನೋದು ಆ ಒಂದು ಅವಸರಕ್ಕೆ ಇವೆಲ್ಲ ಆಯಿತು ಅಂತ ಸರ್. ಏನು ಇದೆಲ್ಲ ಆದಮೇಲೆ ಯಾವ ಸಂಭ್ರಮ ಏನಕ್ಕೆ ಬೇಕಾಗಿತ್ತು ಅಂತ ಅನ್ನಿಸ್ಬಿಡುತ್ತೆ ಸರ್. ಏನಕ್ಕೆ ಬೇಕಾಗಿತ್ತು ಇದು? ಪ್ರಾಣಕ್ಕಿಂತ ದೊಡ್ಡದು ಯಾವುದು ಸರ್ ಇದು? ನನ್ಗನ್ಸಿದಂಗೆ ಪ್ರತಿಯೊಬ್ಬರಿಗೂ ಇದು ಅನ್ಸಿರುತ್ತೆ ಸರ್, ಏನಕ್ಕೆ ಬೇಕಾಗಿತ್ತು ಇದು, ಅಯ್ಯೋ ಬೇಕೇ ಆಗಿರಲಿಲ್ಲ ಇದು. ಆವಾಗ ಇದಾಗದೆ ಹೋಗಿದ್ರೆ ಆ ಸಂಭ್ರಮ ಇವತ್ತಿಗೂ ನಾವು ಮಾತಾಡ್ಬೋದಾಗಿತ್ತಲ್ಲ sir. O R C B cup ಗೆಲ್ತು ಹದಿನೆಂಟು ವರ್ಷ ಆದ್ಮೇಲೆ ಆರ್ ಸಿ ಬಿ ಕಪ್ ಗೆಲ್ತು ಅಂತ ಬ ಒಂದು ಆ ಯೋಚನೆ ಮನ್ಸಿಗೆ ಬಂದಾಗ, ಓ ಬಿಡು ಗುರು ಥೋ ಹಿಂಗಾಗೋಯ್ತಲ್ಲ ಅಂದ್ರೆ ಇಮ್ಮಿಡಿಯೇಟಾಗಿ ಯೋಚನೆ ಬರುತ್ತೆ. ಸೊ ಆ ಸಂಭ್ರಮದ ಖುಷಿ ನಮಗೆ ಬರೋದೇ ಇಲ್ಲ ಸರ್. ಅದು ಖಂಡಿತ ಸರ್, ಖಂಡಿತ.
ಖುಷಿ ಆಯ್ತು ಅಷ್ಟೇ, ದುಃಖನೂ
ಯಾಕಂದರೆ ಆ ನೋವು ಏನಿದೆಯಲ್ಲ ಸರ್, ಆ ಸಂಭ್ರಮಕ್ಕಿಂತ ಭಾಳ ದೊಡ್ಡದು ಸರ್. ಸೊ ಆ ಸಂಭ್ರಮ ಕಾಣೋದೇ ಇಲ್ಲ ಸರ್.
ಒಂದ್ ಕಡೆ ಟೀಮ್ಗೂ ಕೂಡ ತುಂಬಾ ದುಃಖ ಆಗಿದೆ.
ಖಂಡಿತ ಆಗಿರುತ್ತೆ ಸರ್. ಪಾಪ ಅವರು ಪ್ರತಿಯೊಬ್ಬರು ಶುರು ಆದಾಗಿಂದ I P L ಶುರು ಆದ ಹೇಳ್ಕೊಂಬಂದಿದ್ದಾರೆ, ನಮ್ಮ ಫ್ಯಾನ್ಸ್ ಯಾವತ್ತೂ ನಮ್ಮನ್ನು ಸಪೋರ್ಟ್ ಮಾಡಿದ್ದಾರೆ, ನಾವು ಸೋತಾಗ ಅತ್ತಿದ್ದಾರೆ, ನಾವು ದುಃಖ ಪಟ್ಟಾಗ ನಮ್ಮ ಜೊತೆ ದುಃಖ ಪಟ್ಟಿದ್ದಾರೆ, ನಾವು ಗೆದ್ದಾಗ ನಮಗಿಂತ ಜಾಸ್ತಿ ಖುಷಿ ಪಟ್ಟಿದ್ದಾರೆ. ಅವ್ರಿಗೋಸ್ಕರ ನಾವು ಗೆಲ್ಲಬೇಕು, ಅವ್ರಿಗೋಸ್ಕರ ಗೆಲ್ಲಬೇಕು ಅಂತ ಅವರು ಎಷ್ಟು ಅವ್ರು ಅಂದ್ಕೊಂಡಿದ್ರು. ಸೊ ಗೆದ್ದು ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಈಗ ವಿತಿನ್ ಆದಾಗ ಅವ್ರಿಗೂ ಅನ್ಸಿರುತ್ತೆ ಸರ್, ಥೂ ಪಾಪ ಛೇ ಹಿಂಗೆ ಆಗೋಯ್ತಲ್ಲ ಅಂತ ಖಂಡಿತ ಅನ್ಸಿರುತ್ತೆ ಸರ್.
ನಿಮ್ಮ ಮುಂದಿನ ಪ್ರಾಜೆಕ್ಟ್ ಬಗ್ಗೆ ಶೇರ್ ಮಾಡ್ಕೊಳ್ಳೋದಾದ್ರೆ?
ಸರ್ ಇಮ್ಮಿಡಿಯೇಟಾಗಿ ವರ್ಕ್ ನಡೀತಾ ಇರೋದು ನಿಂಬಿಯ ಬನದ ಮ್ಯಾಗ ಪುಟ ಎರಡರದ್ದು. ಅದಾದಮೇಲೆ ಇನ್ನೂ ಯಾವ ಕಥೆನೂ ಯಾವ ಸಿನಿಮಾನೂ ಇನ್ನೂ ಫೈನಲ್ ಆಗಿಲ್ಲ ಸರ್. ಬಟ್ ನಾವು ಒಂದಷ್ಟು ಕೆಲಸಗಳು ಮಾಡ್ತಾ ಇದ್ದೀವಿ. ನಾನು ಒಂದಿಬ್ಬರು ಮೂರು ಜನ ಡೈರೆಕ್ಟರ್ ಜೊತೆ ಕೆಲಸ ಅಂದರೆ ಕತೆ ಮೇಲೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದು ಫೈನಲ್ ಆದಾಗ ಖಂಡಿತ ನಿಮ್ಗೆಲ್ಲರಿಗೂ ನಾನು ತಿಳಿಸ್ತೀನಿ ಸರ್. ನಮಸ್ಕಾರ ಸರ್. ಮತ್ತೊಮ್ಮೆ ನನ್ನ ಒಂದು ಭಾವನೆಗಳನ್ನ ಹೇಳ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಂಥ ಇಂಡಿಯನ್ ಟಿ ವಿಯವರಿಗೆ ಮತ್ತು ನನಗೆ ನನಗೆ ಭರವಸೆಯ ಮಾತುಗಳನ್ನ ಹೇಳ್ತಾ ಇರೋವಂಥ, ನನಗೆ ಇನ್ಸ್ಪೈರ್ ಮಾಡ್ತಾ ಇರೋವಂಥ, ನನಗೆ ಪ್ರೀತಿ ಮಾಡ್ತಾ ಇರೋವಂಥ ಪ್ರತಿಯೊಬ್ಬರಿಗೂ ನಿಮ್ಮ ಮೂಲಕ ನಾನು thank you sir. ಒಳ್ಳೆ ಮಾತು ಹೇಳಿದ್ರಿ. ಒಳ್ಳೊಳ್ಳೆ ಅತಿ ಹೆಚ್ಚಾಗಿ ಕನ್ನಡ ಸಿನಿಮಾ ಬರಲಿ ಅನ್ನೋ ಮಾತು ನನಗೆ ಭಾಳ ಖುಷಿ ಕೊಡ್ತು ಸರ್. ಆ ದೇವರು ಅದಕ್ಕೆ ಎಲ್ಲ ರೀತಿ ಆಶೀರ್ವಾದ ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ ಸರ್. ನಮಸ್ಕಾರ.